Apr 1. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಗಾಯಗೊಂಡವರನ್ನು ಎತ್ತುವುದು, ಲಿಸಾ ಸಾಮ್ರಾ ಅವರಿಂದ. ಇಂದಿನ ಸತ್ಯವೇದದ ಭಾಗ ಲೂಕ ಅಧ್ಯಾಯ 5 ವಚನ 17ರಿಂದ ವಚನ 26ರವರೆಗೆ. ಒಂದಾನೊಂದು ದಿನದಲ್ಲಿ ಆತನು ಉಪದೇಶ ಮಾಡುತ್ತಿರಲು ಗಲಿಲಾಯ ಯೂದಾಯಗಳ ಎಲ್ಲಾ ಗ್ರಾಮಗಳಿಂದಲೂ ಯೆರೂಸಲೇಮಿನಿಂದಲೂ ಬಂದಿದ್ದ ಫರಿಸಾಯರೂ ನ್ಯಾಯಶಾಸ್ತ್ರಿಗಳೂ ಆತನ ಹತ್ತಿರ ಕೂತುಕೊಂಡಿದ್ದರು. ಗುಣಮಾಡುವುದಕ್ಕೆ ಕರ್ತನ ಶಕ್ತಿಯು ಆತನಲ್ಲಿತ್ತು. ಹೀಗಿರುವಲ್ಲಿ ಕೆಲವು ಮಂದಿ ಗಂಡಸರು ಒಬ್ಬ ಪಾರ್ಶ್ವವಾಯು ರೋಗದವನನ್ನು ದೋಲಿಯಲ್ಲಿ ಹೊತ್ತುಕೊಂಡು ಬಂದರು. ಆದರೆ ಅವನನ್ನು ಒಳಗೆ ತೆಗೆದುಕೊಂಡು ಹೋಗಿ ಆತನ ಮುಂದೆ ಇಡಬೇಕೆಂದು ಪ್ರಯತ್ನಿಸಿದರೂ ಜನರು ಗುಂಪಾಗಿದ್ದರಿಂದ ಅವನನ್ನು ಒಳಗೆ ತೆಗೆದುಕೊಂಡು ಹೋಗುವ ಮಾರ್ಗವನ್ನು ಕಾಣದೆ ಮನೆಯ ಮೇಲೆ ಹತ್ತಿ ಹಂಚುಗಳನ್ನು ತೆಗೆದು ಅವನನ್ನು ಹಾಸಿಗೆಯ ಸಹಿತ ನಡುವೆ ಯೇಸುವಿನ ಮುಂದೆ ಇಳಿಯಬಿಟ್ಟರು. ಆತನು ಅವರ ನಂಬಿಕೆಯನ್ನು ನೋಡಿ, ಅಪ್ಪಾ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂದನು. ಅದಕ್ಕೆ ಶಾಸ್ತ್ರಿಗಳೂ ಫರಿಸಾಯರು, ದೇವದೂಷಣೆಯ ಮಾತುಗಳನ್ನಾಡುವ ಇವನು ಎಷ್ಟರವನು? ಪಾಪಗಳನ್ನು ಕ್ಷಮಿಸಿಬಿಡುವುದು ದೇವರೊಬ್ಬನಿಂದ ಹೊರತು ಮತ್ತಾರಿಂದಾದೀತು ಎಂದು ಅಂದುಕೊಳ್ಳುತ್ತಿದ್ದರು. ಆದರೆ ಅವರು ಹಾಗಂದುಕೊಳ್ಳುವುದನ್ನು ಯೇಸು ತಿಳಿದುಕೊಂಡು ಅವರಿಗೆ, ನೀವು ನಿಮ್ಮ ಮನಸ್ಸಿನಲ್ಲಿ ಅಂದುಕೊಳ್ಳುವುದೇನು? ಯಾವುದು ಸುಲಭ? ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅನ್ನುವುದೋ, ಎದ್ದು ನಡೆ ಅನ್ನುವುದೋ? ಆದರೆ ಪಾಪಗಳನ್ನು ಕ್ಷಮಿಸಿಬಿಡುವುದಕ್ಕೆ ಮನುಷ್ಯಕುಮಾರನಿಗೆ ಭೂಲೋಕದಲ್ಲಿ ಅಧಿಕಾರ ಉಂಟೆಂಬುದು ನಿಮಗೆ ತಿಳಿಯಬೇಕು ಎಂದು ಹೇಳಿ ಆ ಪಾರ್ಶ್ವವಾಯು ರೋಗದವನನ್ನು ನೋಡಿ, ಎದ್ದು ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ಮನೆಗೆ ಹೋಗೆಂದು ನಿನಗೆ ಹೇಳುತ್ತೇನೆ ಅಂದನು. ಅಂದ ಕೂಡಲೇ ಅವನು ಅವರ ಮುಂದೆ ಎದ್ದು ತಾನು ಮಲಗಿದ್ದ ಹಾಸಿಗೆಯನ್ನು ಎತ್ತಿಕೊಂಡು ದೇವರನ್ನು ಕೊಂಡಾಡುತ್ತಾ ಮನೆಗೆ ಹೋದನು. ನೋಡಿದವರೆಲ್ಲರೂ ಬೆರಗಾಗಿ ದೇವರನ್ನು ಕೊಂಡಾಡಿದರು ಮತ್ತು ಅವರು ಭಯದಿಂದ ತುಂಬಿದವರಾಗಿ, ನಾವು ಈ ಹೊತ್ತು ಅಪೂರ್ವ ಸಂಗತಿಯನ್ನು ಕಂಡೆವು ಅಂದರು. ಮುಖ್ಯವಚನ.
ಮನೆಯ ಮೇಲೆ ಹತ್ತಿ ಹಂಚುಗಳನ್ನು ತೆಗೆದು ಅವನನ್ನು ಹಾಸಿಗೆಯ ಸಹಿತ ನಡುವೆ ಯೇಸುವಿನ ಮುಂದೆ ಇಳಿಯಬಿಟ್ಟರು. ಲೂಕ ಅಧ್ಯಾಯ 5 ವಚನ 19. ನಮ್ಮ ಇಡೀ ಕುಟುಂಬವು ಕೋಸ್ಟಾರಿಕಾದ ಲಾ ಫೋರ್ಚ್ನ ಜಲಪಾತವನ್ನು ನೋಡಲು ಎಲ್ಲ 530 ಮೆಟ್ಟಿಲುಗಳನ್ನು ಇಳಿದು ಹೋಗುತ್ತಿದ್ದೆವು. ಮೇಲೇರುವ ದಾರಿಯು ಬಹಳ ಶ್ರಮದಾಯಕವಾಗಿರುತ್ತದೆ ಎಂದು ಎಚ್ಚರಿಸುವ ಫಲಕಗಳನ್ನು ನೋಡುತ್ತಾ ಇಳಿಯುತ್ತಿದ್ದೆವು. ಕೊನೆಯ ಕೆಲವು ಮೆಟ್ಟಿಲುಗಳನ್ನು ಇಳಿಯುವಾಗಲೇ ನಮ್ಮಲ್ಲಿದ್ದ ಒಬ್ಬ ಮಹಿಳೆಯು ತುರ್ತು ಸ್ಥಿತಿಯನ್ನು ಎದುರಿಸಿದಾಗ ತಕ್ಷಣವೇ ನಮ್ಮ ತಂಡವು ಅಕಸ್ಮಾತ್ ತಿರುವನ್ನು ತೆಗೆದುಕೊಂಡಿತು. ಆಕೆಯ ಪಕ್ಕದಲ್ಲಿದ್ದವರು ಆಕೆಗೆ ಡೋಲಿಯನ್ನು ಒದಗಿಸಿದರು. ಆದರೆ ಆಕೆಯನ್ನು ಆ ಕಂದಕದಿಂದ ಸುರಕ್ಷಿತವಾಗಿ ಮೇಲಕ್ಕೆ ಹೊತ್ತೊಯ್ಯಲು ಡೋಲಿ ಹೊತ್ತ ತಂಡಕ್ಕೆ ನಮ್ಮ ಸಹಾಯದ ಅವಶ್ಯಕತೆಯಿತ್ತು. ಆಕೆಯನ್ನು ಮೇಲೆ ಇರುವ ಸುರಕ್ಷಿತ ತಾಣಕ್ಕೆ ಹೊತ್ತೊಯ್ದು ಮುಂದಿನ ಸಹಾಯಕ್ಕಾಗಿ ಸುರಕ್ಷತಾ ತಂಡದೊಂದಿಗೆ ಎಲ್ಲರೂ ಸೇರಿ ಸಹಾಯ ನೀಡಿದ್ದಕ್ಕಾಗಿ ನಮ್ಮೆಲ್ಲರಿಗೂ ಸಂತೋಷ ಮತ್ತು ತೃಪ್ತಿಯ ಭಾವನೆ ಮೂಡಿತು. ಕೆಲವೊಮ್ಮೆ ತಮ್ಮ ಸ್ವಸಹಾಯದಿಂದ ಜನರಿಗೆ ಬೇಕಾದ ಅವಶ್ಯಕ ನೆರವು ದೊರಕುವುದಿಲ್ಲ. ಒಬ್ಬ ಪಾರ್ಶ್ವವಾಯು ರೋಗಿಗೆ ಯೇಸುವನ್ನು ನೋಡಬೇಕೆಂಬ ಹಂಬಲದ ಕಥೆಯನ್ನು ಲೂಕನ ಸುವಾರ್ತೆಯಲ್ಲಿ ಓದುತ್ತೇವೆ. ತಮ್ಮ ಸಹೋದರನ ಮೇಲಿದ್ದ ಪ್ರೀತಿ ಮತ್ತು ಯೇಸುವಿನಲ್ಲಿ ಅವರಿಗಿದ್ದ ನಂಬಿಕೆಯಿಂದಾಗಿ ಯೇಸುವು ಬೋಧನೆ ಮಾಡುತ್ತಿದ್ದ ಮನೆಗೆ ಅವರ ಸ್ನೇಹಿತರು ಪಾರ್ಶ್ವವಾಯು ರೋಗದಿಂದ ಪೀಡಿತನಾದ ತಮ್ಮ ಸಹೋದರನನ್ನು ಹೊತ್ತುಕೊಂಡು ಬಂದರು. ಮನೆಯ ಹತ್ತಿರ ಬಂದು ನೋಡಿದಾಗ ಅಲ್ಲಿ ಜನ ಕಿಕ್ಕಿರಿದು ಸೇರಿದ್ದರಿಂದ ಯೇಸುವಿನ ಸಮೀಪಕ್ಕೆ ಹೋಗಲಾಗಲಿಲ್ಲ. ತಮ್ಮ ಛಲವನ್ನು ಬಿಡದೆ ಅವರು ಮನೆಯ ಮೇಲೆ ಹತ್ತಿ ಹಂಚುಗಳನ್ನು ತೆಗೆದು ಅವನನ್ನು ಹಾಸಿಗೆಯ ಸಹಿತ ನಡುವೆ ಯೇಸುವಿನ ಮುಂದೆ ಇಳಿಯಬಿಟ್ಟರು. ತಮ್ಮ ಸ್ವಂತ ಶಕ್ತಿಯಿಂದ ಸಹಾಯವನ್ನು ಪಡೆಯಲಾರದವರಿಗೆ ನಮ್ಮ ಪ್ರಾಯೋಗಿಕ ಸಹಾಯವನ್ನು ನೀಡುವ ಮೂಲಕ ನಾವು ಸಹ ಪಾರ್ಶ್ವವಾಯು ಪೀಡಿತ ರೋಗಿಯ ಸ್ನೇಹಿತರಂತೆ ಇತರರಿಗೆ ನಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಬಹುದು. ಯಾರಾದರೂ ಹಸಿದವರನ್ನು ಕಂಡರೆ ಅವರಿಗೆ ಒಪ್ಪೊತ್ತಿನ ಊಟವನ್ನು ನೀಡಬಹುದು. ಯಾರಾದರೂ ತಮ್ಮ ಚಿಕ್ಕ ಸೂರಿನ ದುರಸ್ತಿಯನ್ನು ಅಪೇಕ್ಷಿಸಿದ್ದರೆ ಅದನ್ನು ಮಾಡಿಕೊಡಬಹುದು. ಅಥವಾ ವೈದ್ಯರನ್ನೋ ಮುಖ್ಯ ವ್ಯಕ್ತಿಯನ್ನೋ ಭೇಟಿ ಮಾಡಲು ಕಷ್ಟಪಡುತ್ತಿರುವ ಒಬ್ಬನಿಗೆ ಅಲ್ಲವೇ ಒಬ್ಬಳಿಗೆ ಅದು ಈಡೇರುವಂತೆ ನೋಡಿಕೊಳ್ಳಬಹುದು. ನಾವು ಮಾಡುವ ಇಂಥ ಸಣ್ಣ ಆರೈಕೆಗಳಿಂದ ನಮ್ಮಿಂದ ಸಹಾಯವನ್ನು ಪಡೆದ ಅವರೂ ಸಹ ಯೇಸುವಿನ ಪ್ರೀತಿಯನ್ನು ಮತ್ತು ಆತನ ಪ್ರಸನ್ನತೆಯನ್ನು ಅನುಭವಿಸಬಹುದು.
ಆರೈಕೆಯ ಸೇವೆಯ ಪ್ರತಿಫಲಗಳನ್ನು ನೀವು ಹೇಗೆ ಅನುಭವಿಸಿದ್ದೀರಿ? ಸಹಾಯದ ಅಗತ್ಯವಿರುವ ವ್ಯಕ್ತಿಯೊಬ್ಬರಿಗೆ ನೀವು ನಿಮ್ಮ ಆರೈಕೆಯನ್ನು ಹೇಗೆ ತೋರಿಸುವಿರಿ? ಪ್ರಾರ್ಥನೆ ಮಾಡೋಣ. ಸ್ವರ್ಗೀಯ ತಂದೆಯೇ, ಪ್ರೀತಿಯ ಆರೈಕೆಯಿಂದ ಇತರರ ಸೇವೆಯನ್ನು ಮಾಡುವಂತಾಗಲು ನನಗೆ ಬೇಕಾದ ಸಹಾಯವನ್ನು ನೀಡು. ಆಮೇನ್.